ಆಲಮೇಲ ಎಂಪಿಎಸ್ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಕ್ಕೆ ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯ ಹಾಗೂ ಹಾಲಿ ಎಸ್ಡಿಎಂಸಿ ಅಧ್ಯಕ್ಷ ಬಿ. ಆರ್. ಯಂಟಮಾನ ಉದ್ಘಾಟಿಸಿದರು. ಪಿಎಸ್ ನ್ಯೂಸ್ ವರದಿ ಪ್ರಕಾಶ ಮಾಡ್ಯಾಳ, ಆಲಮೇಲ.
ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದ. ಹಾಗೇನೆ ಹಾಗೆ ತಾಲೂಕಾ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀ ಎಂ ಎಂ ಕೆಂಬಾವಿ ಸರ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಅವರಿಗೆ ಶ್ರೀ ಲಕ್ಕೊಂಡ ದೈಹಿಕ ಶಿಕ್ಷಣಾಧಿಕಾರಿ ಲಕ್ಕೊಂಡ ಸರ್ ಅವರು,
ಲಕ್ಕೊಂಡೆ ಲಕ್ಕೊಂಡ್ ಲಕ್ಕೊಂಡೆ.
ತಾಲೂಕಾ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಕೆಂಬಾವಿ ಗುರುಗಳಿಗೆ ಶ್ರೀ ಲಕ್ಕೊಂಡ ಸರ್ ಅವರಿಂದ ಗ್ರಂಥ ಸಮರ್ಪಣೆ. ಜೋರಾದ ಚಪ್ಪಾಳೆಯನ್ನು ಸರ್, ಧನ್ಯವಾದಗಳು. ತಾವೆಲ್ಲರೂ ದಯಮಾಡಿ ನಿಂತಲ್ಲೇ ಎದ್ದು ನಿಲ್ಲಬೇಕು, ಮಕ್ಕಳೆಲ್ಲರೂ ಎದ್ದು ನಿಲ್ಬೇಕು, ಮಾತಾಡುವಂಗಿಲ್ಲ. ಈಗ ನಾವು ಬಂದವ್ರು ಜೋರಾದ ಚಪ್ಪಾಳೆ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಈಗ ಈ ಕ್ರೀಡಾಕೂಟಗಳ ಸಮಗ್ರ ಸ್ಪರ್ಧೆಗಳ ಉದ್ಘಾಟನೆ ಕಾರ್ಯಕ್ರಮವನ್ನ ನಮ್ಮ ಗೌರವಾನ್ವಿತ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಶ್ರೀ ಬಿ ಆರ್ ಯಂಟಮಾನ ಸಾಹೇಬರು ಅದನ್ನು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ತಾವೆಲ್ಲರೂ ಅದಕ್ಕೆ ಸಾಥ್ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ ಎನ್ನುವಂಥ ಅರ್ಥದಲ್ಲಿ ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿರುವಂತ ನಮ್ಮ ಗೌರವಾನ್ವಿತ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರುವಂತಹ ಬಿ ಆರ್ ಯಂಟಮಾನ ಸಾಹೇಬರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಗೌರವವನ್ನು ಸಮರ್ಪಣೆ ಮಾಡೋಣ. ಅವರೊಟ್ಟಿಗೆ ಎಲ್ಲ ಅಧಿಕಾರಿಗಳು ಇದನ್ನು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಟೀಚರ್ ಈ ಕಡೆ ನೋಡ್ರಿ ನೋಡ್ರಿ ಟೀಚರ್ ನೀವು ನೋಡ್ರಿ ಈ ಕಡೆ.
ಬರ್ರಿ. ಆಲ್ಮೇಲ್ ಹೊಲದ ಶಿಕ್ಷಣ ಸಂಯೋಜಕರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಶ್ರೀ ಎಂ ಪಿ ಬಿಸೆ ಗುರುಗಳಿಗೂ ಕೂಡ ನಾವು ಪ್ರೀತಿಪೂರ್ವಕವಾಗಿ ಚಪ್ಪಾಳೆ ಸಲ್ಲಿಸುತ್ತಾ ಅವರಿಗೆ ಸ್ವಾಗತವನ್ನು ಕೋರ್ತಾ ಅವರಿಗೆ ಗ್ರಂಥ ಸಮರ್ಪಣೆಯನ್ನ ನಮ್ಮ ಶಾಲೆಯ ನಾಗರಾಜ್ ಸರ್ ಅವರವರಿಗೆ ಗ್ರಂಥ ಸಮರ್ಪಣೆಯನ್ನು ಮಾಡಬೇಕಂತ ಬೇಗನೆ ಹೋಗ್ಬೇಕು. ನಾಗರಾಜ್ ಸರ್ ಅವರು Shri M P B C C U ಅವರಿಗೆ ಗ್ರಂಥ ಸಮರ್ಪಣೆ ಮಾಡ್ತಾ ಇದ್ದಾರೆ ಜೋರಾದ ಚಪ್ಪಾಳೆಯೊಂದಿಗೆ. ಧನ್ಯವಾದಗಳು. ಈಗ ಕ್ರೀಡಾ ಧ್ವಜಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮವನ್ನು ಶ್ರೀ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂತಹ ಎಂ ಎಂ ಕೆಂಬಾವಿ ಸರ್ ಅವರು ಈ ಧ್ವಜಾರೋಹಣ ನೆರವೇರಿಸಿಕೊಡ್ಬೇಕು, ಎಲ್ಲ ಅತಿಥಿಗಳೊಂದಿಗೆ ಕರ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರುವಂತಹ ತಾಲೂಕಾ ದೈಹಿಕ ಶಿಕ್ಷಕರಾಗಿರುವಂತಹ ಚವಾಣ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಪ್ರತಿಜ್ಞಾ ವಿಧಿಯನ್ನ ಬಾಲಭಾರತಿ ಶಾಲೆಯ ಗುರುಮಾತೆಯರಾಗಿರುವಂತಹ ಶ್ರೀ ಹರಶಂಕರ್ ಗುರುಮಾತೆಯರವರು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರೂ ನಿಮ್ಮ ಬಲಗಾಲ ಮತ್ತು ಬಲಗೈಯನ್ನ ಮುಂದೆ ಮಾಡಿ ನಿಲ್ಬೇಕು. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಶಾಲೆಗಳ ಆಲ್ಮೇಲ್ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ನಾವುಗಳು ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕೆ ಬದ್ಧರಾಗಿ ಆಡುತ್ತೇವೆಂದು ಈ ಕ್ರೀಡಾ ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞಾಗೈಯುತ್ತೇವೆ. ಹಾತ್ ನೀಚೆ.